ನನ್ನ ಪೇರೆಂಟ್ಸ್ ಸತ್ತಿದ್ದು ಆಕ್ಸಿಡೆಂಟ್ ಅಲ್ಲಲ್ಲ ಅಂತ ನಂಗೆ ಈಗ ಗೊತ್ತಾಗಿದೆ.
ಅಲ್ಲ ಅಭಿ, ಹಬ್ಬದ ದಿನ ಸತ್ತಿರೋರ್ ಬಗ್ಗೆ ಮಾತಾಡೋದು ಏನಿದೆ? Is there any reason behind this?
ಇದೆ. ನಾನು ಹೇಳಕ್ ಹೊರಟಿರೋದು ಬರೀ ಸಾವಿನ ಬಗ್ಗೆ ಅಲ್ಲ ಅತ್ತೆ, ಅವ್ರು ಸತ್ತಿರೋ ರೀತಿ ಬಗ್ಗೆ. ಅಪ್ಪ ಅಮ್ಮನ ಸಾವು ಒಂದು ಕೊಲೆ. ಅದನ್ನ ಇವತ್ತೇ ಮಾತಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ.
ಏನ್ ಹೇಳ್ತಿದ್ಯಾ ಅಭಿ? ನಿನಗೆ ವಿಷಯ ಹೇಗೆ ಗೊತ್ತಾಯ್ತು?
ತುಂಬಾ ದಿನದಿಂದ ಈ ವಿಚಾರದ ಬಗ್ಗೆ ನಾನೇ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀನಿ ಅಂಕಲ್.
ಇನ್ವೆಸ್ಟಿಗೇಷನ್?
ಹೌದು ಅತ್ತೆ.
ಅವನು ಮತ್ತೆ ಶ್ರಾವಣಿ, ಅವನು ಮತ್ತೆ ಶ್ರಾವಣಿ.